ನಿನ್ನಂತ ಗರ್ವ ತುಂಬಿದ ಗಂಡುಗಲಿಗಳಿಗೆ ಮಿಂಡನಾಗಿ ಗಂಡದೆಯ ಗರ್ವ ತುಂಬಿದ ಗಂಡು ಗಂಡೂಲಿಗಳು ಈ ಪ್ರತಾಪ್. ಸದ್ದಿಲ್ಲದೆ ಸಗನಾಗಿ ಬಂದು ಸತಿ ಸಾವಿತ್ರಿಯಂತೆ ಈ ನಾರಿಯನ್ನು ಕಾಪಾಡಿದೆಯಲ್ಲ, ಇವಳೇನು ನಿನ್ನ ಸತಿಯೋ ಅಥವಾ ನೀ ಮಾಡಿದ ಕೆಲಸಕ್ಕೆ ಇವಳೇನು ಸೂ ಸೂಳೆಯೋ?
ಲೇ ಪ್ರತಾಪ್, ಬಾಯಿ ಮುಚ್ಚಲೇ ಪದ್ಮ, ಬಾಯಿಗೆ ಬಂದಂತೆ ಮಾತನಾಡಿ ಬೇಡವಿರುವ ಸಂಬಂಧವನ್ನು ಕಲ್ಪಿಸುವ ಸುವರ್ಣನ ಮಗನೇ, ಗಂಡುಗಲಿ ಹುಟ್ಟಿದ ಕನ್ನಡ ನಾಡಿನಲ್ಲಿ ಹುಟ್ಟಿ ವರ್ಣನ ಆರ್ಭಟಿಸುವ ಕಲಿಯುಗದ ಕರ್ಣಲೇ ನಾನು. ಕಲಿಯುಗದ
ಕಲಿ ಕಲಿಯುಗದ ಕರ್ಣ, ಕಲಿಕೆಯಲ್ಲಿ ಮುಂದಾಗುವ ಕರುಣಮಯಿ, ಕಾಲಿಗೆ ಬಿದ್ದವರನ್ನು ಕಾಪಾಡುವ ಸನ್ಯಾಸಿ ಪುರುಷ ದೇವರು. ಲೇ ಲುಚ್ಚ ಸುಳ ಮಗನೇ, ಸದ್ದಿಲ್ಲದೆ ಸಗನಾಗಿ ಒಂದು ಈ ನಾರ ಈ ನಾರಿಯನ್ನು ಕಾಪಾಡಿದ ಮಾತ್ರಕ್ಕೆ ನಾನೇ ಸೂರ ಧೀರನೆಂದು ತಿಳಿಯಬರಲೇ ಲುಚ್ಚ. ಮರ್ಯಾದೆಯಿಂದ ಹೋದರೆ ಸರಿ, ಇಲ್ಲದಿದ್ದರೆ ಸುಟ್ಟಾಕಿ ಕುಟ್ಟಿ ತಿನ್ನುವೆ ನಿನ್ನ ಹಂಗಾಂಗವನ್ನ.
ಲೇ ಲುಚ್ಚ, ಖುಷಿಯಲ್ಲಿದ್ದಾಗ ಆ ದೇವರು ನಿನ್ನಂತ ಪುಂಡ ಪೋಖರಿಗಳಿಗೆ ಜನ್ಮ ನೀಡಿ ಬಿಡುತ್ತಾನೆ ಆ ದೇವರು. ಆದರೆ ಕೋಪ ಬಂದಾಗ ಮಾತ್ರ ನನ್ನಂತ ವೀರ ಪುರುಷರನ್ನು ಸೃಷ್ಟಿಸಿ ಬಿಡ್ತಾನೆ ಆ ದೇವರು. ಕೈ ಮುಗಿದರೆ ತಿರಸ್ಕರಣೆ, ಕಾಲ್ ತೋರಿಸಿದರೆ ಕೊಚ್ಚಿ ಹಾಕುವ ವೀರ ಪುರುಷನೇ ನಾನು.
ವೀರ ಪುರುಷ. ನಿನ್ನ ಹಾಗೆ ಹಾರಾಡಿದ ಎಷ್ಟೋ ವೀರ ಪುರುಷರು ಮಣ್ಣಾಗಿ ಹೋಗಿದ್ದಾರೆ ಈ ಪ್ರತಾಪನ ಕೈಯಲ್ಲಿ.
ಅಂದ ಮೇಲೆ ನೀನ್ಯಾವ ಮಹಾಲೆಕ್ಕಲೇ ಬಚ್ಚ. ಮರ್ಯಾದೆಯಿಂದ ನನ್ನ ಕಾಮದ ಅಡ್ಡಿ ಬಂದು ಇಲ್ಲಿಂದ ಸುಮ್ಮನೆ ಹೋದರೆ ಸರಿ, ಇಲ್ಲದಿದ್ದರೆ ನಿನ್ನ ಪ್ರಾಣ ಕಾಣುವುದು ಯಮಪುರ.
ಲೇ ಕಾಮ ತೊಟ್ಟ ವಿಷಜಂತು, ನಿನ್ನ ಗುಂಡಿಗೆ ಎದರುವ ಏಟಿಯಲ್ಲ ಈ ಕರ್ಣ. ಒಮ್ಮೆ ನಾನು ಎತ್ತಿದರೆ ಹರಿಶ್ಚಂದ್ರ ಘಾಟಿನಲ್ಲಿ ನಿನಗೆ ಆರಡಿ ಮೂರಡಿ ಸೈಡ್ ತೋರಿಸಬೇಕಾಗ್ತದಲ್ಲಿ ಮಗನೇ, ಹುಷಾರ್.
देखो ಕರ್ಣ, तुम मरने के लिए तैयार हो, मैं मरने के लिए तैयार हो. सिंह प्रताप सिंह करने के लिए खतरनाक नाटक की अंत्य सुअर्थ है यादर की साले. ಲೇ ಸಂಡರನ ಮಗನೇ, ಇಂದು ಇವಳನ್ನು ನನ್ನಿಂದ ಕಾಪಾಡಿದ ಮಾತ್ರಕ್ಕೆ ನಾನೇ ದೊಡ್ಡ ಪುಂಡ ಪೋಕರೆಂದು ತಿಳಿಯಬೇಡಲೇ ಲುಚ್ಚ. ಈ ಸೇಡಿನ ಕಿಡಿಯನ್ನು ಇಂದಲ್ಲ ನಾಳೆ ತೀರಿಸಿಕೊಳ್ಳದೆ ಬಿಡಲಾರೆ ಮಗನೇ. ಬರ್ತೀನಿ ಚಿನ್ನ.